ಅಯೋಧ್ಯೆ ರಾಮ, ಕಾಶಿ ವಿಶ್ವನಾಥ, ಮಥುರಾ ಶ್ರೀಕೃಷ್ಣ. ಆದರೆ ಇದನ್ನು ನಾವು ವಾಪಸ್ ತಗೋಬೇಕಾದ್ರೆ ನಮ್ಮ ಐದು ನೂರು ವರ್ಷಗಳ ನಮ್ಮ ಹಿರಿಯರ, ಸಾಧು ಸಂತರ, ನಮ್ಮ ಏ ನಮ್ಮ ಕಾರ ಸೇವಕರ ಬಲಿದಾನ ಆಗಿ ಗುಂಡಿಗೆ ಎದೆ ಕೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ರಾಮಚಂದ್ರ ಮಂದಿರ ಕಟ್ಟಬೇಕಾಯ್ತು. ಬಂಧುಗಳೇ, ಈ ದೇಶದ ಅನ್ನ ತಿಂದು, ಈ ದೇಶದ ಗಾಳಿ ತಿಂದು ತಾಯ್ಗಂಡ್ರು ಹೇಳ್ತಾರೆ, ಒಂದಿಲ್ಲ ಒಂದು ದಿವಸ ಮತ್ತೆ ನಾವು ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟಿ ಕಡುತ್ತೀವಿ, ಮತ್ತೆ ಅಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ, ಸೂರ್ಯಚಂದ್ರರಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೇ ಇರ್ತದೆ. ನಾವು ಹಿಂದೂಗಳು ಯಾರೂ ಬಲಿ ಕೊಟ್ಕೊಂಡಿಲ್ಲ. ಅವಾಗಿನ ಹಿಂದೂಗಳಂಗೆ ನಾವು ಮಕ್ಕಳಲ್ಲ. ಈಗ ನಮ್ಮನ್ನ ಜಾತಿ ಜಾತಿ ಒಳಗೆ ಹೊಡಿಲಾಕತ್ತೀರಿ. ನೀವೇ ನೂರ ಎಂಟು ಜಾತಿ ಮಾಡ್ರಿ. ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳು ಒಂದಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಕ್ ಬಯಸ್ತಾ ಇದ್ದೀವಿ ಬಂಧುಗಳೇ. ನೋಡಿ ಎಲ್ಲಿ ಸಂಬಂಧ ಇದೆ. ನನ್ನ ಬಳಿ ಎಷ್ಟೋ ಇನ್ನೇ ಕಾರ್ಯಕರ್ತರು ಬಂದಿದ್ರು, ನಾಯಕ ಜನಾಂಗದವರು, ಉಪ್ಪಾರ ಜನಾಂಗದವರು, ದಲಿತರು ಎಲ್ಲರೂ ಕೇಸರಿ ಹಾಕೊಂಡು ಎಷ್ಟು ಆನಂದದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು.